EPFO cooperative ಸೊಸೈಟಿಯಲ್ಲಿ 70 ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣದ ತನಿಖೆ ಸಿಐಡಿ ಹೆಗಲಿಗೆ ನೀಡಲಾಗಿದೆ. ರಾಜ್ಯ ಸರ್ಕಾರ ಈ ಪ್ರಕರಣದ ತನಿಖೆಯನ್ನ ಸಿಐಡಿ ಹೆಗಲಿಗೆ ಹಾಕಿದೆ. ಭಾರಿ ಅವ್ಯವಹಾರದ ಹಿನ್ನೆಲೆ ಸಿಐಡಿಗೆ ತನಿಖೆಯ ಜವಾಬ್ದಾರಿಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಕಬ್ಬನ್ ಪಾರ್ಕ್ ಠಾಣೆಯಿಂದ ಕೇಸ್ ಫೈಲ್ ಸಿಐಡಿಗೆ ಈಗ ವರ್ಗ ಆಗಿದೆ. ಸೋಮವಾರದಿಂದ ಪ್ರಕರಣದ ತನಿಖೆಯನ್ನ ನಡೆಸಲಿದೆ ಸಿಐಡಿ. EPFO cooperative ನಲ್ಲಾದಂತಹ ಅಕ್ರಮ ಬಗೆದಷ್ಟೂ ಕೂಡ ಬಯಲಾಗ್ತಾ ಇದೆ. ಈಗ ಈ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ಕೊಡಲಾಗಿದೆ. ರಾಜ್ಯ ಸರ್ಕಾರ ಪ್ರಕರಣದ ತನಿಖೆ ಸಿಐಡಿ ಹೆಗಲಿಗೆ ಹಾಕಿದೆ. ನಾಳೆಯಿಂದ ಪ್ರಕರಣದ ತನಿಖೆ ನಡೆಯುತ್ತೆ. 70 ಕೋಟಿ ವಂಚನೆ ಪ್ರಕರಣ ಇದು. ಕಬ್ಬನ್ ಪಾರ್ಕ್ ಠಾಣೆಯಿಂದ ಕೇಸ್ ಫೈಲ್ ಏನಿದೆ ಅದು ಸಿಐಡಿಗೆ ವರ್ಗ ಆಗಿದೆ. ನಾಳೆಯಿಂದ ಪ್ರಕರಣದ ತನಿಖೆ ಶುರುವಾಗತ್ತೆ. ಬಗೆದಷ್ಟು ಬಯಲಾಗ್ತಾ ಇದೆ ಇಪಿಎಫ್ ಅಕೌಂಟೆಂಟ್ ಜಗದೀಶ್ ವಂಚನೆ. ಲಕ್ಷ್ಮಿ ಹೆಸರಿನಲ್ಲಿ ಸಾಕಷ್ಟು ಆಸ್ತಿ ಮಾಡಿರೋ ಅಕೌಂಟೆಂಟ್ ಜಗದೀಶ್ ಲಕ್ಷ್ಮಿ ಅಕೌಂಟ್ಗೆ 6.5 ಕೋಟಿ ವರ್ಗಾವಣೆ ಆಗಿರೋದು ಬೆಳಕಿಗೆ ಬಂದಿದೆ. ಪೊಲೀಸರಿಂದ ಲಕ್ಷ್ಮಿ ಹೆಸರಿನಲ್ಲಿದ್ದಂತಹ 4 ಕಾರು, 5 ಬೈಕ್ಗಳನ್ನು ಸೀಸ್ ಮಾಡಲಾಗಿದೆ. ಸದ್ಯ ಅಕೌಂಟೆಂಟ್ ಜಗದೀಶ್ ವಿರುದ್ಧ ಲುಕೌಟ್ ನೋಟಿಸ್ ಜಾರಿಗೊಂಡಿದೆ. ಉಳಿದ ಆರೋಪಿಗಳಿಗೂ ಕಬ್ಬನ್ ಪಾರ್ಕ್ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ತೀವ್ರ ಶೋಧ ನಡೆದಿದೆ. ವಂಚಕ ಗೋಪಿನಾಥ್ ಹಾಗೂ ಗೋಪಿನಾಥ್ ಮನೆಯನ್ನ ನೀವು ಒಂದ್ ಕಡೆ ನೋಡ್ತಾ ಇದ್ದೀರಿ, ಮತ್ತೊಂದ್ ಕಡೆ ಆರೋಪಿ ಜಗದೀಶ್ ಮನೆ. ಎಲ್ಲರೂ ಸೇರ್ಕೊಂಡು ವಂಚನೆ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಇಬ್ಬರು ಆರೋಪಿಗಳಿಗೆ ಗ್ರಿಲ್ ನಡೆದಿದೆ. ಪೊಲೀಸರಿಂದ A1 Gopinath, A7 Lakshmi ತೀವ್ರ ವಿಚಾರಣೆ ಆಗ್ತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಗೋಪಿನಾಥ್ ಹಣದ ವ್ಯವಹಾರದ ಬಗ್ಗೆ ಏನನ್ನೂ ಕೂಡ ಹೇಳಿಲ್ವಂತೆ, ಬಾಯ್ಬಿಟ್ಟಿಲ್ವಂತೆ. ಪೊಲೀಸರ ತನಿಖೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ವಂತೆ ಗೋಪಿನಾಥ್. ಉಳಿದ ಆರೋಪಿಗಳ ಬಗ್ಗೆಯೂ ಕೂಡ ಅಸ್ಪಷ್ಟವಾಗಿ ಉತ್ತರವನ್ನ ಕೊಟ್ಟಿದ್ದಾನಂತೆ ಗೋಪಿನಾಥ್. ತನಗೇನೂ ಗೊತ್ತಿಲ್ಲ, ಗಂಡನಿಗೆ ಎಲ್ಲ ಗೊತ್ತು ಅಂತ ಲಕ್ಷ್ಮಿ ಹೇಳ್ತಾ ಇದ್ದಾಳೆ. ಲಕ್ಷ್ಮಿ ಹೇಳೋದಿಷ್ಟೇ, ನನಗೇನೂ ಗೊತ್ತಿಲ್ಲ, ನನ್ನ ಅಕೌಂಟಿಗೆ ಹೇಗೆ ದುಡ್ಡು ಬಂತು ಇದ್ಯಾವುದು ಕೂಡ ನನ್ನ ಗಮನಕ್ಕಿಲ್ಲ, ಎಲ್ಲವೂ ನನ್ನ ಗಂಡನಿಗೆ ಗೊತ್ತು, ಆತನನ್ನೇ ವಿಚಾರಣೆ ಮಾಡಿ ಅಂತ. ಮತ್ತೊಂದು ಕಡೆ ಆರೋಪಿ ಗೋಪಿನಾಥ್ ಆತ ಕೂಡ ತನಿಖೆಗೆ ಸಹಕರಿಸ್ತಾ ಇಲ್ಲ.
ಇದು Asianet news network ಪ್ರಸ್ತುತಿ.